ಇಂತಹ ಅಪಪ್ರಚಾರದ ಅವ- ಅವೈದ್ಯದ ಮಾತುಗಳನ್ನ ಬಿಟ್ಬಿಟ್ಟು ಗೌರವದಿಂದ ನಡ್ಕೊಳ್ಳಿ, ಗೌರವದಿಂದ ಮಾತಾಡಿ. ಏನೋ ಪಾಪ ಹೀರೋ ತರ ಹೋಗಿ ಪೋಸ್ಟ್ ಕೊಟ್ಟಿದ್ದೀರ ಚಿತ್ತಾಪುರಕ್ಕೆ. ನೀವು ಯಾವ ಪೋಸ್ಟು ಜನ ಅಲ್ಲಿ ನಂಬುವಂತ ಸ್ಥಿತಿನಲ್ಲಿ ಇಲ್ಲ. ನಿಮ್ಮ ಎಲ್ಲ ಬಣ್ಣಗಳು ಬಯಲಾಗಿದೆ. ಒಂದ್ಸಲ ನನ್ಗೆ ಆಶ್ಚರ್ಯ ಆಗೋದೇನಂದ್ರೆ, ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಯಾವ ರಾಜಕೀಯ ಪಕ್ಷಕ್ಕೂ ಸೇರಿಲ್ಲ ಅಂತ ಹೇಳ್ತೀರ. ಇದೊಂದು ಕಾಯಿಲೆ ಕೆಲವರಿಗೆ. ಏನು ಅಂದ್ರೆ ಅಪ್ಪ ಅಮ್ಮನ್ನ ಅಪ್ಪ ಅಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದು ಉತ್ತರ ನೀವೇ ಕೊಡಬೇಕು. ನೀವು ಎಲ್ಲಿಂದ ಬಂದಿದ್ದೀರಾ, ಯಾರಿಗೆ ಕ್ಯಾನ್ವಾಸ್ ಮಾಡ್ತಿದ್ದೀರಾ, ಯಾರ ಪರವಾಗಿ ಮಾಡ್ತಿದ್ದೀರಾ ಹೇಳ್ಕೊಳ್ಳಿ. ಅದಕ್ಕೆ ಯಾಕೆ ಅವಮಾನ ಏನಕ್ಕೆ ನಿಮಗೆ? ನಾನು ಇಂಥ ಪಾರ್ಟಿ ಇಂಥ ಪಾರ್ಟಿ ಪರವಾಗಿ ಭಾಷಣ ಮಾಡ್ತಾ ಇದ್ದೀನಿ, ಪ್ರಧಾನಿ ಪರವಾಗಿ ಭಾಷಣ ಮಾಡ್ತಿದ್ದೀನಿ, ಬಿಜೆಪಿ ಪರವಾಗಿ ಭಾಷಣ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ. ಅಲ್ಲೇನೋ ಬಾಡಿಗೆ ಭಾಷಣ ಮಾಡೋ ಕಾರಣಕ್ಕೋಸ್ಕರ ನಾನು ಯಾವ ಪಾರ್ಟಿಗೂ ಸೇರಿಲ್ಲ ಅಂತ ಹೇಳೋದು, ಇನ್ನೊಂದು ಕಡೆ ಹೋಗಿ ಟಿಕೆಟ್ಗೆ ಅಪೇಕ್ಷೆ ಪಡುವಂಥದ್ದು ಒಂದು ಪಕ್ಷದಿಂದ, ಇಂತಹ ನರಿಬುದ್ಧಿಯನ್ನ ಕೆಳಗಡೆ ಬಿಟ್ಟು ಅಥವಾ ಕಳ್ಸಿಟ್ಟು ನೇರವಾಗಿ ರಾಜಕಾರಣ ಮಾಡಿ. ನಿಮ್ಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಪ್ರಿಯಾಂಕಾ ಖರ್ಗೆರವರ ಪರವಾಗಿ ನಾವು ನಾನು ನಿಮ್ಮ ಜೊತೆ, ನೀವು ಎಲ್ಲರೂ ಕರೀರಿ, ಚರ್ಚೆಗೆ ಬರೋದಕ್ಕೆ ತಯಾರಿದ್ದೀನಿ, ಚರ್ಚೆಗೆ ಬರ್ತೀನಿ. ನಿಮ್ಮಂತಹ ಆ, ಕೆಳಹಂತದ ಟೀಕೆಕಾರರಿಂದ ಓಡೋಗುವಂಥ ಪ್ರವೃತ್ತಿ ನಮಗಿಲ್ಲ. ಹಿಟ್ ಅಂಡ್ ರನ್ ನನ್ನ ಪದದ ವಿನ್ಯಾಸ ಅಥವಾ ಅರ್ಥವನ್ನ, ಕಾನೂನು ಅರ್ಥವನ್ನ ತಾವು ತಿಳ್ಕೊಳ್ಳಿ. ಆ ಹಿಟ್ ಅಂಡ್ ರನ್ ಪ್ರವೃತ್ತಿ ಏನಾದ್ರು ಇದ್ರೆ ಅದು ನಿಮಗೆ. ಈ ರಾಜ್ಯದಲ್ಲಿ ಎಂತೆಂಥ ಕಡೆ ನೀವು ಈ ತರದ ಅಪಪ್ರಚಾರಗಳು ಮಾಡಿದ್ದೀರಾ, ಎಷ್ಟೆಷ್ಟು ಸುಳ್ಳನ್ನು ಹೇಳಿದ್ದೀರಾ, ನಿಮ್ಮ ವಿರುದ್ಧ ಚಿತ್ರಾನ್ನ ಯೂಟ್ಯೂಬ್ ಅಲ್ಲಿ ಬಂದಂತ ಪ್ರಶ್ನೆಗಳಿಗೆ ಯಾವತ್ತು ಉತ್ತರವನ್ನು ಕೊಟ್ಟಿದ್ದೀರಾ, ನೀವು ಅಸತ್ಯಗಳನ್ನ ಯಾವ ರೀತಿ ಮಾತಾಡಿ ಬೆತ್ತಲೆ ಆಗಿದ್ದೀರಾ, ಇದೆಲ್ಲ ರಾಜ್ಯದ ಜನ, ಪ್ರಜ್ಞಾವಂತ ಜನ ನೋಡಿದರೆ ತಮ್ಮ ಈ ಅಘೋಷಿತ ಆ, ಹಿಟ್ಟಂಡನ್ನ ಬಿಟ್ಬಿಟ್ಟು ನೇರವಾಗಿ ಚುನಾವಣಾ ಪ್ರಚಾರಕ್ಕೆ ಭಾಗವಹಿಸಿ ನಿಮ್ಮ ಎಲ್ಲ ರಾಜಕೀಯ ಪ್ರಶ್ನೆಗೆ ನಾವು ಉತ್ತರ ಕೊಡೋದಕ್ಕೆ ತಯಾರಿದ್ದೇವೆ.